ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಚೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸೃಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ಂಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋ ಶಂಖಹಸ್ತಾಯ ತೇ ನಮಃ.
ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ಪಾತಾಳಾದುತ್ಪತಿಷ್ಣೋರ್ಮಕರವಸತಯೋ ಯಸ್ಯ ಪುಚ್ಛಾಭಿಘಾತ ದೂರ್ಧ್ವಂ ಬ್ರಹ್ಮಾಂಡಖಂಡ ವ್ಯತಿಕರವಿಹಿತ ವ್ಯತ್ಯಯೇನಾಪತಂತಿ ವಿಷ್ಣೋರ್ಮತ್ಸ್ಯಾವತಾರೆ ಸಕಲವಸುಮತಿ ಮಂಡಲಂ ವ್ಯಶ್ನುವಾನಃ ತಸ್ಯಾಸ್ಯೋದೀರಿತಾನಾಂ ಧ್ವನಿರಪಹರತಾದಶ್ರಿಯಂ ವಶ್ರುತೀನಾಂ. ಶ್ರೀ ಮತ್ಸ್ಯರೂಪಿ ಪರಮಾತ್ಮನೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ Srilalikrishna ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 277ನೆಯ ಅಧ್ಯಾಯವಾದ ಮಹಾದಾನಾನುಕೀರ್ತನ ಕಲ್ಪವೃಕ್ಷದಾನದ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಮತ್ಸ್ಯರೂಪನಾದ ಭಗವಂತನು ಹೇಳುತ್ತಾನೆ, ಅತ್ಯಂತ ಪವಿತ್ರವೂ ಸಕಲ ಪಾಪನಾಶಕವೂ ಆದ ಕಲ್ಪವೃಕ್ಷ ದಾನವೆಂಬ ಮಹಾದಾನವನ್ನು ಹೇಳುವೆನು. ಪುಣ್ಯ ದಿವಸವನ್ನು ನೋಡಿ ತುಲಾಪುರುಷ ದಾನದಲ್ಲಿ ಹೇಳಿದಂತೆಯೇ ಪುಣ್ಯಾಹ ವಾಚನವನ್ನು, ದಿಕ್ಪಾಲಕರ ಆವಾಹನವನ್ನು ಮಾಡಬೇಕು. ಋತ್ವಿಕ್ಕುಗಳನ್ನು ವರಿಸಿ ಮಂಟಪವನ್ನು ಕುಂಡಗಳನ್ನು ನಿರ್ಮಿಸಿ ವಸ್ತ್ರಭೂಷಣಾದಿ ಸಕಲವಿಧ ಸಾಮಗ್ರಿಗಳನ್ನು ಅನುಗೊಳಿಸಬೇಕು. ತನ್ನ ಶಕ್ತಿಗೆ ತಕ್ಕಂತೆ 3 ಫಲಗಳಿಗೆ ಮೇಲೆ 1000 ಫಲಗಳವರೆಗೆ ತೂಕವುಳ್ಳ ಚಿನ್ನದ ಮರವನ್ನು ಮಾಡಿಸಬೇಕು. ಅದರಲ್ಲಿ ಬಗೆ ಬಗೆಯ ಹಣ್ಣು ಕಾಯಿಗಳನ್ನು ಪಕ್ಷಿಗಳನ್ನು ನಿರ್ಮಿಸಿ ವಸ್ತ್ರಗಳಿಂದಲೂ ಭೂಷಣಗಳಿಂದಲೂ ಅದನ್ನು ಅಲಂಕರಿಸಬೇಕು. ಗೊತ್ತಾದ ಚಿನ್ನದಲ್ಲಿ ಅರ್ಧ ಭಾಗದಿಂದ ಕಲ್ಪವೃಕ್ಷವನ್ನು ನಿರ್ಮಿಸಬೇಕು. ಅದಕ್ಕೆ 5 ಕೊಂಬೆಗಳು ಇರಬೇಕು. ಬ್ರಹ್ಮ, ವಿಷ್ಣು, ಶಿವ, ಸೂರ್ಯ, ರತಿದೇವಿಯೊಡಗೂಡಿದ ಮನ್ಮಥ ಇವರ ಪ್ರತಿಮೆಗಳನ್ನು ಮಾಡಿ ಕಲ್ಪವೃಕ್ಷದ ಕೆಳಗಡೆ ಇರಿಸಬೇಕು. ಒಂದು ಬಳ್ಳ ಬೆಲ್ಲದ ಹುಡಿಯನ್ನು ಹರಡಿ ಅದರ ಮೇಲೆ ಇವೆಲ್ಲವನ್ನೂ ಇಡಬೇಕು.
ಕಲ್ಪವೃಕ್ಷಕ್ಕೆ ಒಂದು ಜೊತೆ ಬಿಳಿಯ ಪಂಚೆಯನ್ನು ಧರಿಸಬೇಕು. ಉಳಿದ ಚಿನ್ನದಲ್ಲಿ ಕಾಲು ಪಾಲಿನಿಂದ ಸಂತಾನ ವೃಕ್ಷವನ್ನು ವಿರಚಿಸಿ ಪೂರ್ವ ದಿಕ್ಕಿನಲ್ಲಿ ಬೆಲ್ಲದ ಮೇಲೆ ಇಡಬೇಕು. ಅದರಂತೆಯೇ ದಕ್ಷಿಣ ಭಾಗದಲ್ಲಿ ಮಂದಾರ ವೃಕ್ಷವನ್ನು ಲಕ್ಷ್ಮೀ ಸಹಿತವಾಗಿ ತುಪ್ಪದ ಪಾತ್ರೆಯಲ್ಲಿ ಇರಿಸಬೇಕು. ಪಶ್ಚಿಮದಲ್ಲಿ ಪಾರಿಜಾತ ವೃಕ್ಷವನ್ನು ಸಾವಿತ್ರಿ ಸಹಿತವಾಗಿ ಜೀರಿಗೆಯ ಮೇಲೂ, ಉತ್ತರದಲ್ಲಿ ಕಾಮಧೇನು ಸಮೇತವಾಗಿ ಫಲಭರಿತವಾದ ಹರಿಚಂದನ ವೃಕ್ಷವನ್ನು ಎಳ್ಳಿನ ಮೇಲೂ ಸ್ಥಾಪಿಸಬೇಕು. ಇದೂ ಸಹ ಈ ಹಿಂದಿನವುಗಳಂತೆ ಕಾಲುಪಾಲ ಚಿನ್ನದಿಂದ ನಿರ್ಮಿತವಾಗಬೇಕು. ಕಬ್ಬು, ಹೂ ಮತ್ತು ಹಣ್ಣುಗಳೊಡನೆ ಕೂಡಿದ 8 ಪೂರ್ಣ ಕುಂಭಗಳನ್ನು ಸ್ಥಾಪಿಸಿ ರೇಷ್ಮೆಯ ವಸ್ತ್ರವನ್ನು ಒಂದೊಂದಕ್ಕೂ ಸುತ್ತಬೇಕು. ಪಾದುಕೆ, ಆಸನ, ಪಾತ್ರೆ, ದೀಪ, ಪಾದರಕ್ಷೆ, ಛತ್ರಿ, ಚಾಮರ, ಆಸನ, ಫಲ ಮತ್ತು ಪುಷ್ಪಗಳಿಂದ ಅವುಗಳಿಗೆ ಉಪಚಾರವನ್ನು ಸಮರ್ಪಿಸಬೇಕು. 18 ಬಗೆಯ ಧಾನ್ಯಗಳನ್ನು ಸುತ್ತಲೂ ಇಡಬೇಕು. ಹೋಮವು ಅಧಿವಾಸನವೂ ಆದ ತರುವಾಯ ವೇದ ಪಾರಂಗತರಾದ ಬ್ರಾಹ್ಮಣೋತ್ತಮರು ಮಂತ್ರೋದಕಗಳಿಂದ ಸ್ನಾನ ಮಾಡಿಸಿದ ಮೇಲೆ ಯಜಮಾನನು ಕಲ್ಪವೃಕ್ಷವನ್ನು 3 ಸಾರಿ ಪ್ರದಕ್ಷಿಣೆ ಮಾಡಿ ಈ ಮಂತ್ರವನ್ನು ಹೇಳಬೇಕು. ಕೋರಿದ ಇಷ್ಟವನ್ನು ಕೊಡುವವನು, ಸರ್ವಾಧಾರನೂ ಸರ್ವಾಕಾರನೂ ದೇವಸ್ವರೂಪನೂ ಆದ ಓ ಕಲ್ಪವೃಕ್ಷವೇ, ನಿನಗೆ ನಮಸ್ಕಾರ. ಸರ್ವಾಂತರ್ಯಾಮಿಯಾದ ವಿಷ್ಣು, ಬ್ರಹ್ಮ, ಈಶ್ವರ, ಸೂರ್ಯ ಎಲ್ಲ ನೀನೇ ಆಗಿರುವೆ. ಸಾಕಾರನೂ ನಿರಾಕಾರನೂ ನೀನೇ. ಲೋಕಕ್ಕೆ ಬೀಜ ಸ್ವರೂಪನಾದವನೂ ನೀನೇ. ಆದುದರಿಂದ ಶಾಶ್ವತವೆನಿಸಿದ ಓ ಕಲ್ಪವೃಕ್ಷವೇ, ನಮ್ಮನ್ನು ಸಲಹು.
ಸಂತಾನಾದಿ ದಿವ್ಯ ವೃಕ್ಷ ಪರಿವೃತನಾದ ನೀನೇ ಅಮೃತದ ಸಕಲ ಸಾರವಾಗಿರುವೆ. ನಿನಗೆ ಅಂತವಿಲ್ಲ, ವಿಕಾರವಿಲ್ಲ. ಆದ ಕಾರಣ ಈ ಸಂಸಾರ ಸಾಗರದಿಂದ ನಮ್ಮನ್ನು ಪಾರು ಮಾಡು. ಹೀಗೆ ಪ್ರಾರ್ಥಿಸಿ ಆ ಕಲ್ಪವೃಕ್ಷವನ್ನು ಆಚಾರ್ಯನಿಗೂ ಸಂತಾನ ಮೊದಲಾದ 4 ವೃಕ್ಷಗಳನ್ನು 4 ಜನ ಋತ್ವಿಕ್ಕುಗಳಿಗೂ ಕೊಡಬೇಕು. ದ್ರವ್ಯವು ಸ್ವಲ್ಪವಾಗಿದ್ದರೆ ಏಕಾಗ್ನಿ ವಿಧಾನದಿಂದ ಹೋಮವನ್ನು ನಡೆಸಿ ಎಲ್ಲವನ್ನೂ ಆಚಾರ್ಯನಿಗೆ ಕೊಟ್ಟು ಪೂಜಿಸಬೇಕು. ಹಣವು ವೆಚ್ಚವಾಗುವುದೆಂದು ಜಿಪುಣತನವನ್ನಾಗಲಿ, ಓಹೋ ಎಷ್ಟು ಕೊಟ್ಟು ಬಿಟ್ಟೆನು ಎಂದು ಗರ್ವವನ್ನಾಗಲಿ ತೋರ್ಪಡಿಸಬಾರದು. ಈ ಹಿಂದೆ ಹೇಳಿದ ವಿಧಾನದಿಂದ ಕಲ್ಪವೃಕ್ಷವನ್ನು ದಾನ ಮಾಡುವಾತನು ಸಕಲ ವಿಧವಾದ ಪಾಪಗಳಿಂದಲೂ ಬಿಡುಗಡೆ ಹೊಂದುವನು. ಅವನಿಗೆ ಅಶ್ವಮೇಧಯಾಗದ ಫಲವು ಬರುವುದು. ಅಪ್ಸರ ಸ್ತ್ರೀಯರು, ಸಿದ್ಧರು, ಚಾರಣರು, ಕಿನ್ನರರು ಆತನನ್ನು ಸುತ್ತುಗಟ್ಟಿಕೊಂಡು ಸ್ತುತಿಸುವರು. ಅವನ ವಂಶದಲ್ಲಿ ಹಿಂದೆ ಹುಟ್ಟಿದವರು ಮುಂದೆ ಹುಟ್ಟುವವರು ಸದ್ಗತಿಯನ್ನು ಪಡೆಯುವರು. ಮಕ್ಕಳಿಂದಲೂ ಮೊಮ್ಮಕ್ಕಳಿಂದಲೂ ಮರಿಮಕ್ಕಳಿಂದಲೂ ಹೊಗಳಿಸಿಕೊಳ್ಳುತ್ತಾ ಆತನು ಸೂರ್ಯನಂತೆ ತೇಜೋಭರಿತವಾದ ವಿಮಾನದಲ್ಲಿ ಕುಳಿತು ವಿಷ್ಣುಲೋಕವನ್ನೈದುವನು. ಸ್ವರ್ಗದಲ್ಲಿ 100 ಕಲ್ಪಗಳ ಕಾಲ ವಾಸಿಸುವನು. ಬಳಿಕ ಚಕ್ರವರ್ತಿಯಾಗಿ ಭೂಮಿಯಲ್ಲಿ ಜನಿಸುವನು. ನಾರಾಯಣನ ಅನುಗ್ರಹದಿಂದ ಅಸದೃಶ ಬಲಶಾಲಿಯಾಗುವನು. ಯಾವಾಗಲೂ ನಾರಾಯಣನನ್ನೇ ಧ್ಯಾನಿಸುತ್ತಾ ಅವನ ಕಥೆಯನ್ನು ಕೇಳುವುದರಲ್ಲೇ ಆಸಕ್ತನಾಗಿರುತ್ತಾ ಕೊನೆಗೆ ವೈಕುಂಠವನ್ನು ಸೇರುವನು. ಸಂತಾನ ಮೊದಲಾದ 4 ಬಗೆಯ ಸುವರ್ಣ ವೃಕ್ಷಗಳ ಸಹಿತವಾಗಿ ಕಲ್ಪವೃಕ್ಷವನ್ನು ದಾನ ಮಾಡುವ ಈ ವಿಧಾನವನ್ನು ಯಾವನು ಓದುತ್ತಾನೋ ಯಾವನು ಕೇಳುತ್ತಾನೋ ಅಥವಾ ಕೊನೆಗೆ ದರಿದ್ರನಾದ ಯಾವನು ಇದನ್ನು ಸುಮ್ಮನೆ ಸ್ಮರಿಸಿಕೊಳ್ಳುತ್ತಾನೋ ಅವನು ಸಕಲ ಪಾಪ ವಿಮುಕ್ತನಾಗಿ ಇಂದ್ರಲೋಕವನ್ನೈದಿ ಅಪ್ಸರ ಸ್ತ್ರೀಯರೊಡನೆ ಒಂದು ಮನ್ವಂತರ ಕಾಲ ಸುಖವಾಗಿ ವಾಸಿಸುವನು. ಇತಿ ಶ್ರೀ ಮಾತ್ಸ್ಯೆ ಮಹಾಪುರಾಣೆ ಮಹಾದಾನಾನುಕೀರ್ತನೆ ಕಲ್ಪಪಾದಪ ಪ್ರಧಾನ ವಿಧಿರ್ನಾಮ ಸಪ್ತಸಪ್ತತ್ಯಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀಮನ್ ಮತ್ಸ್ಯ ಮಹಾಪುರಾಣದ 278ನೆಯ ಅಧ್ಯಾಯವಾದ ಮಹಾದಾನಾನುಕೀರ್ತನ ಗೋಸಹಸ್ರದಾನದ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.